karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಆವತ್ತಿನ ಅಧ್ಯಕ್ಷರಾದಂಥ ಹರಿಪ್ರಸಾದ್ ರವರ ಮಂಜೂರಾತಿಯೊಂದಿಗೆ ಅವರು ಹಣವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಾವೀಗಾಗಲೇ ನೋಡಿದ್ದೇವೆ. ಅದರಲ್ಲಿ ಏನೋ ದುಡ್ಡು ತಗೋಬಿಟ್ಟಿದ್ದಾರೆ, ದುಡ್ಡು ತಗೋಬಿಟ್ಟಿದ್ದಾರೆ, ನನ್ನ ಮೇಲೆ ಅಲಿಗೇಷನ್ ಇದೆ. ಇದು ನಾನ್ ದುಡ್ಡು ತಗೊಳ್ಳೋದಕ್ಕೆ ನನಗೆ ಅಧಿಕಾರ ಇಲ್ಲ. ಅಧಿಕಾರ ಮಾಡ್ತಾ ಇರ್ತಕ್ಕಂಥವ್ರೇ ಜೆ ಡಿ ಎಸ್ ಪಕ್ಷದವರು, ಅಧ್ಯಕ್ಷರೇ ಜೆ ಡಿ ಎಸ್ ಪಕ್ಷದವರು, ಈಗಿನ ಅಧ್ಯಕ್ಷರೇ ಜೆ ಡಿ ಎಸ್ ಪಕ್ಷದವರು. ಹಾಗಾಗಿ ಕೆಲಸ ಯಾರು ಮಾಡ್ಕೊಡ್ತಾರ? ಅವ್ರ ಹಣ ಕೊಡ್ತಾರ, ಸುಮ್ನೆ ಓಡಾಡೋರ್ಗೆ ಹಣ ಕೊಡ್ತಾರ? ಇದು ಅವ್ರಿಗೆ ಪ್ರಶ್ನೆ. ಏನೋ ಮಾಡ್ಬಿಟ್ಟಿದ್ದಾರೆ ಉಮೇಶ್, ಏನೋ ಮಾಡ್ಬಿಟ್ಟಿದ್ದಾರೆ. ನಾನೇನು ಮಾಡಿಲ್ಲ, ನನಗದು ಸಂಬಂಧ ಇಲ್ಲದೆ ಇರೋ ವಿಚಾರ. ಅದು ಜೆ ಡಿ ಎಸ್ ಪಕ್ಷದ ಹರಿಪ್ರಸಾದ್ಗೆ ಮತ್ತೆ ಅವರ ಏನು ಹದಿನಾಲ್ಕು ಜನ ಸದಸ್ಯರಿಗೆ ಸಂಬಂಧಪಟ್ಟಿದ್ದು. ಅವ್ರ ಕೋರಂ ಇದೆ, ಚೀಫ್ ಆಫೀಸರ್ ಕಾನೂನಾತ್ಮಕ ಮಾಡಿಲ್ಲ ಅಂದ್ರೆ ಜೈಲ್ಗೆ ಹೋಯ್ತಾರೆ. ನಮ್ಗೆ ಸಂಬಂಧ ಅದು? ನಾನ್ಯಾಕೆ ಅದ್ರ ಬಗ್ಗೆ ಮಾತಾಡ್ಬೇಕು, ಹೇಳ್ಬೇಕು? ಇದು ರಾಜಕೀಯ ದುರುದ್ದೇಶದಿಂದ ಕೆಲವು ಜನ ನಮ್ಮ ಪಕ್ಷದ ಮುಖಂಡರಾದಂತ ಬೆಟ್ಸಾಮಣ್ಣವರು ಆದಿಯಾಗಿ ಜೆ ಡಿ ಎಸ್ ಪಕ್ಷದ ಒಂದ್ ನಾಲ್ಕೈದು ಜನ ನನ್ನ ವಿರುದ್ಧ ಅಪಪ್ರಚಾರ ಮಾಡ್ಬೇಕು ಅಂತೇಳಿ. ಅದಕ್ಕೆ ಯಾಕೆ ಆ ರೀತಿ ಮಾಡ್ಬೇಕು ಅಂತ ಹೇಳಿದ್ರೆ, ನಾನೀಗ ಇಪ್ಪತ್ತೇಳನೇ ತಾರೀಕು ಅವ್ರ ಮೀಟಿಂಗ್ ಕರೆದಿದ್ರು, ಜನರಲ್ ಬಾಡಿ ಮೀಟಿಂಗ್. ಆರು ತಿಂಗಳಿಂದ ಮೀಟಿಂಗ್ ಕರೆದಿರ್ಲಿಲ್ಲ. ಆ ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ಗೆ ನಾನು ಕೆಲವು ವಿಚಾರಗಳನ್ನ ಅವ್ರಿಗೆ ತರಬೇಕು ಅಂತೇಳಿ ಪತ್ರ ಕೊಟ್ಟಿದ್ದೇನೆ, ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು. ಇದರಲ್ಲಿ ನೇರವಾಗಿ ನಮ್ಮ ಹನ್ನೆರಡನೇ ವಾರ್ಡ್ನ ಪುರಸಭಾ ಸದಸ್ಯರಾದ ರಾಕೇಶ್ ಕುಮಾರ್ ಅವರು ಅನಧಿಕೃತವಾಗಿ ಸರ್ಕಾರಿ ಜಾಗನ ಇಲ್ಲ ಬೇರೆಯವ್ರ ಜಾಗನ ಖಾತೆಗಳನ್ನ ಮಾಡಿಸ್ಕೊಂಡಿದ್ದಾರೆ. ಅದು ತನಿಖೆ ಆಗ್ಬೇಕು, ಆ ಸಬ್ಜೆಕ್ಟ್ ಚರ್ಚೆ ಆಗ್ಬೇಕು ಅಂತೇಳಿ ನಾನು ಯಾವಾಗ ಪತ್ರ ಕೊಡ್ತೇನೆ, ಇಮ್ಮಿಡಿಯೇಟ್ ಅವರು ಎಲ್ಲರನ್ನು ಜೊತೆ ಸೇರಿಸ್ಕೊಂಡು ನಮ್ಮ ಬೆಟ್ಸಮಣ್ಣ ರಾಧಿಯಾಗಿ ಈ ಒಂದು ಕಾರ್ಯಕ್ರಮ ರೂಪಿಸ್ತಾರೆ. ಹಾಗೆ ಇನ್ನ ಒಂದಿಬ್ರು ಸದಸ್ಯರು ಕೆಂಚನಕುಪ್ಪೆ ನಾಲ್ಕನೇ ವಾರ್ಡಲ್ಲಿ ಕಟ್ಟೆಯನ್ನ ಮುಚ್ಚಿಬಿಡ್ತಾರೆ. ಪುರಸಭಾ ಸದಸ್ಯರೇ ಕಟ್ಟೆಯನ್ನ ಮುಚ್ಚಿಬಿಟ್ಟು B H E L society ಅವರ ದುಡ್ಡನ್ನು ವ್ಯಾಪಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವಾಗ ಸ್ಥಳೀಯ ಆರ್ ಟಿ ಐ ಕಾರ್ಯಕರ್ತರು ಅರ್ಜಿ ಹಾಕಿ ತಹಸೀಲ್ದಾರ್ಗೆ ಆದ ಕಟ್ಟೆಯನ್ನ ಹಸ್ತಾಂತರ ಮಾಡ್ತಾರೆ ಬಿಡದಿ ಪುರಸಭೆಗೆ. ಅದು ಕೂಡ ಚರ್ಚೆ ಆಗ್ಬೇಕು. ಇದನ್ನ ಯಾರು ಮುಚ್ಚಿದ್ರು? ನನಗ್ ಬಂದ ಮಾಹಿತಿ, ಮೌಖಿಕ ಮಾಹಿತಿ ಪುರಸಭಾ ಸದಸ್ಯರು ಅಂತೇಳಿ ನನಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಹಾಗಾಗಿ ನಾನು ಆ ಸಬ್ಜೆಕ್ಟ್ ತಂದೆ, ಆ ಜಾಗ ಮುಚ್ಚಿದವ್ರು ಯಾರು, ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಿ ಅಂತೇಳಿ ನಾನು ಆ ಚರ್ಚೆ ಮಾಡ್ಬೇಕಂತೇಳಿ ಸಬ್ಜೆಕ್ಟ್ ತಂದೆ. ಅದ್ರಲ್ಲಿ ಇಬ್ರು ಪುರಸಭೆಯವರು, ಜೆ ಡಿ ಎಸ್ ಸದಸ್ಯರು, ಇದೊಂದು ಸದಸ್ಯರು ಆಯ್ತಾ. ಇನ್ನ ಮಿಕ್ಕಿದ್ದು ಓದ್ಬಾಡಿನಲ್ಲಿ ನಮ್ಮ ಏಳನೇ ವಾರ್ಡ್ ಕೌನ್ಸಿಲರು ಒಂದು ಅಕ್ರಮವಾಗಿ ಖಾತೆಯನ್ನ ಮಾಡಿಸಿರ್ತಾರೆ, ದುಡ್ಡು ಕಟ್ಸಿರಲ್ಲ. ಆ ಮೂವತ್ತು ಸಂಖ್ಯೆ ಮೂವತ್ತು ವಿಷಯ ಸಂಖ್ಯೆ ಮೂವತ್ತರಲ್ಲಿ ಅವತ್ತು ಅವತ್ತು ಆ ಜೆ ಡಿ ಎಸ್ ಸದಸ್ಯರೇ ನಾಗಣ್ಣ ಮತ್ತೆ ಇವರು ರಾಕೇಶ್ ಕುಮಾರ್ ಅವರೇ ತನಿಖೆ ಆಗ್ಲಿ ಅಂತೇಳಿ ಅವರೇನೆ ಬಿಲ್ ಪಾಸ್ ಮಾಡಿಸಿದ್ದಾರೆ. ಆ ತನಿಖೆ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ನಾನು ಲೆಟರ್ ಕೊಡ್ತೀನಿ. ಈ ಇದನ್ನೇನಾದ್ರೂ ಬಂದ್ರೆ ನಾಳೆ ಸಮಸ್ಯೆ ಆಗ್ತದೆ ಅಂತೇಳಿ ಎಲ್ಲರನ್ನು ಎತ್ಕಟ್ಕೊಂಡು ಈ ವಿಚಾರ ಮುಂದಿಟ್ಕೊಂಡು ನನ್ನ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಾ ಏನೋ ಮಾಡಿದೀವಿ ಏನೋ ಮಾಡಿದೀವಿ ಅಂತೇಳಿ ಹೊರಟಿದ್ದಾರೆ. ನಮ್ಮ ಬೆಡ್ಸಮಣ್ಣವ್ರು ಹೇಳ್ತಾರೆ, ಪಾಪ ನಾಲ್ಕು ಜನ ವಾಟರ್ಮ್ಯಾನ್ಗಳು, ಇಬ್ರು ಹತ್ತೊಂಬತ್ತನೇ ವಾರ್ಡಲ್ಲಿ ಅವರ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು ಇಬ್ರು, ಇನ್ನಿಬ್ರು ಇಟ್ಮಡಿಲಿ ಮಾಡ್ತಾರೆ. ಈಗ ಸದಸ್ಯರ ವಾರ್ಡಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೀರುಗಂಟಿಗಳು ಸಾಮಾನ್ಯವಾಗಿ ಅವ್ರ ಅವ್ರ ಮಾತು ಕೇಳೇ ಕೇಳ್ತಾರೆ, ಇದು ಲೋಕಾರೂಢಿ. ಹಾಗಾಗಿ ಅವರು ಅವ್ರು ನಾಲ್ಕು ಜನ ಕರ್ಕೊ ಬಂದು ದುಡ್ಡು ಕೊಡ್ಸಿದೀವಿ ಹೇಳು, ಹಿಂದೆ ನಿಮ್ಗೆ ಗೊತ್ತು ನೋಡಿ, ಹಿಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾರೆ, ಎಗ್ರಿ ಎಗ್ರಿ ಜಂಪಿಂಗ್ ಮಾಡ್ತಾ ಇರ್ತಾರೆ ಬೆಡ್ಸಮ್ಮನವರು. ಹೇಳೋ ಹೆಸರು ಹೇಳೋ ಹೆಸರು ಹೇಳೋ, ಯಾಕೆ ಅವ್ರಿಗೆ ಗೊತ್ತಿಲ್ವಾ? ದುಡ್ಡು ಕೊಟ್ಟಿದ್ರೆ ನನ್ನ ಹತ್ರ ಯಾವ್ದಾದ್ರು ದಾಖಲೆ ಇದೆಯಾ? ನನ್ನ ಹತ್ರ ಅವ್ರ ಮೆಂಬರ್ಗಳು ಯಾರಾದ್ರೂ ಬಂದು ದುಡ್ಡು ಕೊಟ್ಟಿದ್ದಕ್ಕೆ ದಾಖಲೆ ಇದ್ರೆ ನಾನು ಒಪ್ಕೋತೀನಿ. ಏನ್ ಕಾನೂನು ವ್ಯಾಪ್ತಿನಲ್ಲಿ ಅದು ಶಿಕ್ಷೆ ಆಗ್ತದೋ ಇನ್ನೊಂದು ಆಗ್ತದೋ ಅದಕ್ಕೆ ನಾನು ಸರ್ವಸನ್ನದ್ಧವಾಗಿರ್ತೀನಿ. ಇವೆಲ್ಲ ವಿಚಾರಗಳು ರಾಜಕೀಯ ಹಿತಾಸಕ್ತಿಯಿಂದ ನನ್ನ ಏಳಿಗೆಯನ್ನ ಸಹಿಸಲಾರದೆ ಜೆ ಡಿ ಎಸ್ ಪಕ್ಷದ ಮಾಜಿ ಶಾಸಕರಿಂದ ಹಿಡಿದು ನಮ್ಮ ಪಕ್ಷದ ಕೆಲವರು ಮುಖಂಡರುಗಳು ಕೂಡ ಷಡ್ಯಂತ್ರವನ್ನ ಮಾಡ್ತಾ ಇರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ಇನ್ನು ಬೇಕು ನಮ್ಮ ನಾಗಣ್ಣವ್ರು ಹೇಳಿದ್ರು, ಉಮೇಶ್ ಅವರು ಹದಿನೈದು ಪರ್ಸೆಂಟ್ ಕಿಕ್ ಬ್ಯಾಕ್ ತಗೊಂಡ್ಬಿಟ್ಟಿದ್ದಾರೆ. ಹರಿಪ್ರಸಾದ್ ಅಧ್ಯಕ್ಷರಾಗಿದ್ದಂತ ಸಮಯದಲ್ಲಿ ಹರಿಪ್ರಸಾದ್ ಅವರ ಕೊಠಡಿಯಲ್ಲಿ ನಾನು, ದೇವರಾಜು, ಎಂಟನೇ ವಾರ್ಡ್ ಸದಸ್ಯರು ಕುಳಿತಿದ್ದಂತ ಸಂದರ್ಭದಲ್ಲಿ ಹರಿಪ್ರಸಾದ್ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಸರ್ ಎಮ್ ಎಲ್ ಎರ್ಗೆ ಹೇಳಿ ಹೆಂಗು ಹೆಗ್ಡಿಗೆರೆದು ಮುಗಿದೋಗಿದೆ ಕಾಮಗಾರಿ, ಯು ಜಿ ಡಿ ಕಾಮಗಾರಿ, ಅದೊಂದು ಪೂಜೆ ಮಾಡಿದ್ರೆ ನನ್ಗೆ ಒಂದು ಒಳ್ಳೆ ಹೆಸರು ಬರ್ತದಣ್ಣ, ನೀವು ಹೇಳ್ಬಿಟ್ಟು ಮಾಡಿಸಿ ಅಂತಾರೆ. ನಾವು ಅವಾಗ ಏನು ವಿಚಾರ ಯಾಕೆ ಆಗ್ತಾ ಇಲ್ಲ ಅಂತ ಕೇಳಿದಾಗ ನಾಗಣ್ಣವ್ರು ಅಡ್ಡ ಹಾಕೊಂಡ್ಬಿಟ್ಟವ್ರೆ, ಇನ್ನೊಂದು ದಿವಸದ ಕೆಲಸ ಅದೇ, ಆ ಕೆಲಸ ಮುಗಿದ್ರೆ ಅದನ್ನ ಓಪನ್ ಮಾಡ್ಬೋದು, ನನ್ಗೆ ಒಂದು ಒಳ್ಳೆ ಹೆಸರು ಬರ್ತದೆ ಮಾಡಿ ಅಂತ. ಸರಿ ಈಗ ನೀವೇ ನಿಮ್ಮ ಸದಸ್ಯರೇ ನೀವೇ ಮಾತಾಡಿ ಅಂತೀನಿ. ಇಲ್ಲ ಅಣ್ಣ ನಿಮ್ಮ ಮಾತು ಕೇಳ್ತಾರೆ ಹೇಳಿ ಕರ್ದಿ ಅಂತ ಹೇಳ್ತಾರೆ. ನಾವು ನಾಗಣ್ಣವ್ರು ಕರ್ಸ್ತೀವಿ. ನಾಗಣ್ಣವ್ರು ಕರ್ಸಿದಾಗ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ. ಕಾಂಟ್ರಾಕ್ಟರ್ನು ಕರ್ಸ್ತೀವಿ, ರಾಜೇಂದ್ರ ಅಂತೇಳಿ ಕಾಂಟ್ರಾಕ್ಟರ್ನು ಕರ್ಸ್ತೀವಿ. ಕಾಂಟ್ರಾಕ್ಟರ್ನು ಕರ್ಸಿ, ನಾಗಣ್ಣನ್ನು ಕರ್ಸಿ, ನಾನು, ಹರಿಪ್ರಸಾದ್ ಅಧ್ಯಕ್ಷರು ಮತ್ತೆ ದೇವರಾಜ್, ಏನ್ ನಿಮ್ ಸಮಸ್ಯೆ ಯಾಕೆಂದ್ರೆ, ಇಲ್ಲ ನಾ ಕೆಲಸ ಎಲ್ಲ ಮಾಡಿದ್ವಿ, ನಾನೇ ತೊಂದರೆ ಕೊಟ್ಟಿದ್ದೆ, ಇಲ್ಲ ಮಾಡೋರು, ಮತ್ ನಮ್ದೇನ್ ಮಾಡ್ಬಿಟ್ಟೆ ಮಾಡ್ಬೇಕು ನೀವು, ಆಯ್ತು ಏನೋ ಮಾತಾಡ್ಕೊಂಡು ಮಾಡಿ ಸ್ವಾಮಿ ಅಂತ ನಾವ್ ಹೇಳ್ತೀವಿ. ದೇವರಾಜ್ ಅವರೇ ಏ ಆಯ್ತಣ್ಣ ಇಷ್ಟು ದುಡ್ಡು ಕೊಡಿ ಅಂತ ಹೇಳ್ತಾರೆ. ಅವತ್ತು ಎರಡು ಲಕ್ಷ ದುಡ್ಡನ್ನ ಇದೇ ನಾಗಣ್ಣವರು ಅದೇ ಆಫೀಸಲ್ಲಿ ತಗೊಂತಾರೆ. ಮೂರ್ ಲಕ್ಷಕ್ಕೆ ಫೈನಲ್ ಆಗ್ತದೆ. ಮೂರ್ ಲಕ್ಷ ರೂಪಾಯಿ ಫೈನಲ್ ಆಗಿ ಒಂದ್ ಲಕ್ಷ ಬಾಕಿ, ಓಪನಿಂಗ್ ದಿವಸ ಕೊಡ್ತೀನಿ, ಇನ್ ಎರಡು ಲಕ್ಷ ರೂಪಾಯಿ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಅದಕ್ಕೆ ರಾಜೇಂದ್ರ ಅಂತ ಕಾಂಟ್ರಾಕ್ಟ್ರು ಅವ್ರದ್ದು ಆಡಿಯೋ ಇದೆ, ಕೇಳಿಸ್ಕೊಳ್ಳಿ. ನಾವು ನಾಗಣ್ಣವ್ರದ್ದು ಅವತ್ತು ಮಾತಾಡಿದ್ವಲ್ಲ,
ಹಾ ಸರ್.
ನಾನು ನೀವು ಅಧ್ಯಕ್ಷರು ಹರಿ ಮತ್ತೆ ದೇವರಾಜ್ ಅಷ್ಟೇ ಅಲ್ವಾ?
ಹೌದು ಸರ್.
ಆ, ಅದೆಷ್ಟು ಮೂರ್ ಲಕ್ಷಕ್ಕೆಲ್ಲ ಫೈನಲ್ ಮಾಡಿದ್ದು?
ಹೌದು ಸರ್.
ಈಗ ಎರಡ್ ಲಕ್ಷ ಕೊಟ್ಟಿದ್ದೀವಿ ಅವತ್ತೇನೆ.
ಹಾ, ಎರಡು ಕೊಟ್ಟಿದ್ದೀವಿ ಅವತ್ತೇ, ಇನ್ನೊಂದು ಕೊಡ್ಬೇಕು ಅವ್ರಿಗೆ.
ಇನ್ನೊಂದ್ ಲಕ್ಷ ಬಾಕಿ ಇದೆ.
ಹೌದು ಸರ್.
ಆ, ಅದ್ ಕೊಟ್ಬಿಡಕ್ಕಿಲ್ವಾ? ಇದು ಕಿಕ್ ಬ್ಯಾಕ್ ನಾಗಣ್ಣವರ ವಿಚಾರ. ಅದೇ ಪಕ್ಕದಲ್ಲಿ ಕೂತಿದ್ದಂತ Lohith Kumar standing committee chairman ಆಗಿದ್ದಾಗ ಏನೆಲ್ಲ ಮಾಡಿದ್ದಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು. ಅವ್ರು ದುಡ್ಡು ತಗೊಂಡಿಲ್ಲ, ಸತ್ಯ ಹರಿಶ್ಚಂದ್ರರು ಅಂತ ಹೇಳಿ ಅವರೇ ನಿರೂಪಿಸಿದ್ರೆ ಭಾರಿ ಒಳ್ಳೇದು. ಅದ್ರ ಜೊತೆಗೆ ನಮ್ಮ ಇಟ್ಮಡಿಯ ಈಗ ಏನ್ ಹೇಳ್ತಾರೆ, ಈಗ ಅಧ್ಯಕ್ಷರು ಪಾಪ ಅವ್ರು ಮಾಡಿದ್ದಾರೆ. ಅಧ್ಯಕ್ಷರು ಏನೇ ಮಾಡ್ಬೇಕಿದ್ರು ಅವ್ರ ಪರ್ಮಿಷನ್ ತಗೊಂಡ್ ಮಾಡ್ಬೇಕು. ಏನಾದ್ರೂ ಫೈಲ್ ಕಳ್ಸಿದ್ರೆ ಪುಟ್ಟಣ್ಣವ್ರಿಗೆ ಆ ಫೈಲ್ ತೋರ್ಸ್ಬೇಕು. ಅವ್ರು ಓಕೆ ಅಂದ್ಮೇಲೆ ಫೈಲ್ ಈ ಕಡೆ ಕಳ್ಸೋದು, ಇನ್ನೊಂದು ಇನ್ನೊಂದು ಮಾಡ್ಬೇಕು. ಆ ತರ ಏನ್ ಅದಕ್ಕೆ ಜೆ ಡಿ ಎಸ್ ಪಕ್ಷದ ಆ ನಾಮನಿರ್ದೇಶಿತನ ಏನ್ ಹೇಳ್ಬೇಕು ನಂಗೆ ಗೊತ್ತಿಲ್ಲ, ಅಧ್ಯಕ್ಷರು ಅಂತ ಕರಿಬೋದೇನೋ ಇಲ್ಲ ಬೇರೆ ಏನು ವರ್ಡ್ ನನ್ಗೆ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಅವರೇ ಅಧ್ಯಕ್ಷರು. ಅವರು ಕೂಡ ನಾಲ್ಕೈದು ವರ್ಷದಿಂದ ಅವರ ವಾರ್ಡಲ್ಲಿ ಅವರ ಮಿಸಸ್ ಕೌನ್ಸಿಲರ್ ಆದಾಗಿಂದನೂ ಕೂಡ ಅಲ್ಲಿ ಯು ಜಿ ಡಿ ಕಾಮಗಾರಿ ಮಾಡಕ್ ಬಿಟ್ಟಿರ್ಲಿಲ್ಲ. ಯಾಕೆ, ಏನ್ ವಿಚಾರ ಅಂತೇಳಿ ನೀವೇ ಕೇಳಿಸ್ಕೊಳ್ಳಿ.
ದುಡ್ಡು ಬೇಕು ಅಂತ ಮಾಡಿದ್ರು.
ಎಷ್ಟಂತೆ? ಆಮೇಲೆ ಇದು ಏನಾಯ್ತು, ಆ ಅಬ್ಬನ್ ಕುಪ್ಪೆದು ಕೆಲಸ ಸ್ಟಾರ್ಟ್ ಮಾಡಿದ್ರಾ? ಅಲ್ಲ, ಅಬ್ಬನ್ ಕುಪ್ಪೆದಂತ ಇಟ್ ಮಾಡಿದ್ರು.
ಹ್ಞೂ ಸರ್, ಸ್ಟಾರ್ಟ್ ಮಾಡಿದೀವಿ ಸರ್.
ಏನಾಯ್ತಲ್ಲ?
ಆಗ್ಲೇ ಏನು ಆಗಿಲ್ಲ. ಅದೇ ಪೊಲೀಸ್ ಸ್ಟೇಷನ್ಗೆ ಇದ್ ಮಾಡ್ಬಿಟ್ಟು ಪುಟ್ಟಪ್ಪನ ಕರ್ಕೊಂಡು ಹೋಗಿದ್ವಲ್ಲ, ಪುಟ್ಟಪ್ಪನ ಸೋಮಣ್ಣನ ಇಬ್ರು ಬಂದಿದ್ರು.
ಹಾ ಹಾ
ಕೆಲಸ ಸ್ಟಾಪ್ ಮಾಡ್ಸಿದ್ರು. ಸೋಮಣ್ಣ ಪುಟ್ಟಪ್ಪ ಇಬ್ರು ಪೊಲೀಸ್ ಸ್ಟೇಷನ್ ಕರ್ಸಿ.
ಏನ್ ವಿಚಾರಕ್ಕೆ ಸ್ಟಾಪ್ ಮಾಡಿದೀನಿ ಅವರು?
ದುಡ್ಡು ಬೇಕು ಅಂತ ಮಾಡಿದ್ರು.
ಎಷ್ಟಂತೆ?
ಇಷ್ಟು ಏನು ಅಂತ ಹೇಳಿಲ್ಲ ಸರ್, ಬೇಕು ಅಂತ ಮಾಡಿದ್ರು.
ಹಾ, ನೀವೇನ್ ಮಾತಾಡ್ಲಿವಾ?
ಇನ್ನ ಹೇಳ್ದೆ, ನಮ್ಮ ಸ್ಟ್ಯಾಂಡರ್ಡ್ ಒಂದ್ ಇಪ್ಪತ್ತೈದು ಸಾವಿರ ಕೊಡ್ಬೋದು, ನೀವು ಮೆಂಬರ್ ಅಲ್ಲ ಏನೂ ಅಲ್ಲ, ಕೊಡ್ಬೋದು ಅಷ್ಟ
ಹಾ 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 ಹಾ
ಅಂತ ಅನ್ಬಿಟ್ಟು.
ಹಾ
ಆಗೋದಿಲ್ಲ ಅಂತಂದ್ರು. ಸರಿ ಆಗೋದಿಲ್ಲ ಅಂತಂದ್ರೆ ನಾವು ನಾಲ್ಕೈದು ಸಲ ಅಟೆಂಡ್ ಮಾಡಿದ್ದು.
ಹಾ
ಆ, ಜಾಸ್ತಿ ಯಾವಾಗ ಆಯ್ತು, ಒಂದ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿ ನಂಗೆ ನಾಲ್ಕೇ ಆಯ್ತು.
ಹಾ
ಎಸ್ಕಲೇಷನ್ ಮಾಡ್ಸಿದಾಗ ಸರಿ ಅಂತ ಅಂದ್ಬಿಟ್ಟು ಅದೇ ಇದ್ರಲ್ಲಿ ತಕೊಂಡ್ ಕರ್ಕೊಂಡು ಹೋಗ್ಬಿಟ್ಟಿತ್ತು ಅಲ್ಲಿಗೆ ಪೊಲೀಸ್ ಸ್ಟೇಷನ್.
ದುಡ್ಡು ಎಷ್ಟು ಏನು ಅಂತ ಹೇಳಿಲ್ಲ ಅವರು.
ಇಲ್ಲ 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 ಸರ್.
ಅವ್ರೇನು ಎಷ್ಟು ಅಂತ ಹೇಳಿಲ್ಲ, ದುಡ್ಡು ಕೊಡಿ ಅಂತ ಕೇಳಿದ್ರು ಅಷ್ಟೇ.
ಹಾ, ಅಷ್ಟೇ ಅಷ್ಟೇ.
ಆ, ನೀವ್ ಎಷ್ಟು ಕೊಡ್ತೀವಿ ಅಂದ್ರಿ?
ನಾವೊಂದ್ ಇಪ್ಪತ್ತೈದು ಕೊಡ್ಬೋದು ಅಂದಿದ್ದೀವಿ ಸರ್, ಅಷ್ಟೇ.
ಅಷ್ಟೇ, ಅವ್ರ ಅದಕ್ಕೇನು ಒಪ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಬೇರೆಯವ್ರ ಬಗ್ಗೆ ಆಪಾದನೆ ಮಾಡ್ತಕ್ಕಂತ ಮುಂಚೆ ಪಾಪ ನಾವೇನಾಗಿದ್ದೀವಿ, ನಾವೇನ್ ಮಾಡ್ತಾ ಇದೀವಿ ಅಂತೇಳಿ ನಾಗಣ್ಣ ಕೂಡ ಯೋಚನೆ ಮಾಡ್ಬೇಕು. ಜೀವಂತ ಸಾಕ್ಷಿಯಾಗಿ ನಾನು ಇದ್ದೀನಿ, ಹರಿಪ್ರಸಾದ್ ಇದ್ದಾರೆ, ದೇವರಾಜ್ ಇದ್ದಾರೆ, ಕಾಂಟ್ರಾಕ್ಟ್ ಇದ್ದಾರೆ. ನೀವು ಹರಿಪ್ರಸಾದ್ ಅವರು ಮತ್ತೆ ದೇವರಾಜ್ ಅವರನ್ನ ನೀವು ಪತ್ರಿಕಾ ಮಾಧ್ಯಮದ ಪ್ರಶ್ನೆ ಮಾಡ್ಬೋದು ಈ ವಿಚಾರ, ಏನಪ್ಪಾ ಇವ್ರು ಹಿಂಗ್ ಹೇಳ್ತಾ ಇದ್ದಾರೆ, ನೀವು ಇದ್ರಂತೆ ಸಾಕ್ಷಿ, ಇದಕ್ಕೆ ನೀವು ಫೈನಲೈಸ್ ಮಾಡಿ ದುಡ್ಡು ಕೊಟ್ರಂತೆ, ನಿಜನಾ ಸುಳ್ಳ ಅಂತೇಳಿ ನೂರಕ್ಕೆ ನೂರು ನನಗದು ಸಂಬಂಧ ಇಲ್ದಿರೋ ವಿಚಾರ. ಕಿಕ್ ಬ್ಯಾಕ್ ವಿಚಾರ ನನ್ಗೆ ಸಂಬಂಧನೇ ಇಲ್ಲ, ನನ್ಗೆ ಗೊತ್ತೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಕಿಕ್ ಬ್ಯಾಕ್ ಕೊಟ್ಟವ್ರೆ ಅಂತ ಹೇಳೋರಲ್ಲ, ಅದೇ ಜನ ನನ್ನನ್ನು ಇವತ್ತು ಪತ್ರಿಕಾಗೋಷ್ಠಿ ಕರ್ಕೊಂಡ್ಬಂದು ಕುಂಡಿಸಿದ್ದಾರೆ.